ಅವರು ನಿನ್ನೆ ಕುಂತ್ಕೊಂಡು ಇದನ್ನೆಲ್ಲ ನಾನು ಆ್ಯಕ್ಚುಲಿ ಅವರು ಸರ್ವೆ ಆಗಿ ಪೊಲೀಸರೆಲ್ಲ ನಿಂತ್ಕೊಂಡು ಎಲ್ಲ ಮಾಡ್ತಾವ್ರೆ ಅಂತ ನಾನು ಮಾಧ್ಯಮ ದೃಷ್ಟಿಯಿಂದ ನಾನು ಹಿಂದೆ ಮುಂದೆ ಏನೂ ಗೊತ್ತಿಲ್ಲ ಏನು ಮಾಡ್ಕೊಂಡವ್ರು ಏನಾಗಿದೆ ಅಂತ. ಮಾರನೇ ದಿವಸ ನಾನೇ ಅವ್ರ ಮನೆಗೆ ಹೋಗಿ, ಅವ್ರು ಆತ ಇರಲಿಲ್ಲ, ಎಲ್ಲೋ ನೇಚರ್ ಕ್ಯೂರ್ಗೆ ಹೋಗಿದ್ದ. ಅವ್ರ ತಾಯಿಗೆ ಹೇಳಿದೆ, ನೀವು ಲೀಗಲ್ ಆಗಿದ್ದರೆ ಪೊಲೀಸವರು ಬಂದು ಸರ್ವೆ ಮಾಡಿಸ್ತಾವ್ರೆ ಎಲ್ಲ ಈಗ ಒಂದು 6 ತಿಂಗಳಿಂದ, ನೀವು ತಾಯಿ ಏನು ಅದಕ್ಕೆ ಗಾಬರಿ ಬೀಳಬೇಡ್ರಮ್ಮ, ನ್ಯಾಯವಾಗಿದ್ದರೆ ಏನಿದ್ರೆ ನನಗೆ ಹೇಳಿ, ನಾನು ಬಂದು ನಿಂತ್ಕೊಳ್ತೀನಿ ನಿಮ್ಮ ಪರವಾಗಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ದೆ.
ಹೌದು
ಯಾವಾಗ ಇಲ್ಲಿ ವರ್ಡ್ ಜ್ಞಾಪಕ ಇಡಬೇಕು, ನ್ಯಾಯಬದ್ಧವಾಗಿರಬೇಕು. ಇದ್ದರೆ ಇಲ್ಲಿಗಲಾಗಿ ಫೋರ್ಸಿಬಲ್ ಆಗಿ ಏನಾರು ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ. ನ್ಯಾಯಬದ್ಧವಾಗಿದ್ದರೆ ನಾನೇ ನಿಮ್ಮ ಪರವಾಗಿ ನಿಂತ್ಕೊಳ್ತೀನಿ ಅಂತ. ನಾನು ಯಾವಾಗಲೂ ಎಷ್ಟೋ ಸಾರಿ ನಾನು ತಪ್ಪು ತಿಳ್ಕೊಬಿಡಿ, ವಕೀಲ ಸಂಘದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾಗ ಎಂಪ್ಲಾಯೀಸ್ಗೆ ಏನಾನ ಇದಾಗಿ ರೂಲಿಂಗ್ ಮಾಡ್ತಿರೋರು ಅವ್ರ ವಿರುದ್ಧವಾಗಿ ಏನಾನ ಅವ್ರಿಗೆ ಅನಾನುಕೂಲ ಆಗುವಂಥ ಕಾನೂನು ಮಾಡಿದಾಗ ಎಂಪ್ಲಾಯೀಸ್ ಮುಂದೆ ನಾನು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಡೆಯುವಾಗ ಎದುರುಗಡೆ ಮೀಟಿಂಗ್ ಹೋಗ್ತೀರಾ ಎಲ್ಲರನ್ನೂ ಕುಂಡಿಸ್ಕೊಂಡು ಸತ್ಯಾಗ್ರಹ ಕುಂತ್ಕೊಂಡು ಆ ಕಾರ್ಮಿಕರ ಕೆಲಸ ಮಾಡಿಕೊಟ್ಟಿದ್ದೀನಿ, ಬೇಕಾದ್ರೆ ತಿಳ್ಕೊಳ್ಳಿ ನೀವು. ನಮ್ಮದು ಆ ರೀತಿಯಲ್ಲಿ ನಡೆದು ಬಂದಿರತಕ್ಕಂಥದ್ದು. ಇಂಥವಕ್ಕೆಲ್ಲ ನಾವು ಸೊಪ್ಪಾಕೋದಿಲ್ಲ, ನಾವು ನ್ಯಾಯಕ್ಕೆ ಬದ್ಧವಾಗಿ ಏನು ಹೋರಾಟ ಮಾಡಬೇಕು ನಾವು ಮಾಡ್ತೀವಿ.
ಸರ್.
ನವೀನ್ ಕಿರಣ್ ತಗೊಳ್ಳಿ, ಅವ್ರ ವಿರುದ್ಧವಾಗಿ 18ರಲ್ಲಿ ಸ್ಪರ್ಧೆ ಮಾಡಿದ್ರು, ನಗರಸಭೆ ಚುನಾವಣೆಯಲ್ಲಿ ಹಿಂದೆ ನಮ್ಮ ಜೊತೆಯಲ್ಲೇ ಇದ್ದರು. ಬೆಳಿಗ್ಗೆ ಇಲ್ಲಿದ್ದವರು 5 ಗಂಟೆಗೇನೆ ಬೆಳಿಗ್ಗೆ SP ಮೂಲಕ ಪೊಲೀಸ್ ಆಫೀಸರ್ಸ್ನೆಲ್ಲ ಅವರ ಏನಪ್ಪ ಅದ್ರ ಹೆಸರು ಎಲ್ಲ ಇದು ಸ್ಕೂಲು ಪಂಚಗಿರಿ, ಅದನ್ನು ಕಬ್ಜಾ ಕಿತ್ಕೊ ಸರ್ಕಾರಕ್ಕೆ ವಾಪಸ್ ತಗೊಳ್ತೀವಿ ಅಂದ ತಕ್ಷಣ ರಾತ್ರಿ ಒಂದು ರಾತ್ರಿ ಓಡೋಗ್ಬಿಟ್ರು.
PPI ತಗೊಂಡು
ಅವರೆಲ್ಲ ಇಲ್ಲಿ ಕುತ್ಕೊಂಡು ಮಾತಾಡೋದಕ್ಕೆ ನೈತಿಕವಾದ ಹಕ್ಕಿದೆಯಾ? ನಾನು ಅವ್ರಿಗೆ ಹೇಳಿದ್ದೀನಿ ಎಷ್ಟೋ ಸಾರಿ, ಸ್ವಾಮಿ ಆ ನಗರಸಭೆದು ಏನಾನ ಹಾಕ್ಕೊಂಡಿದ್ರೆ ನೀವು ಅದನ್ನು ಬಿಟ್ಬಿಡಿ, ಈ ಜೀವನ ಪರ್ಯಂತ ನೀವು ಬದುಕಿದ್ದು ನಿಮ್ಮ ಮಕ್ಕಳ ಕಾಲಕ್ಕೂ ನಿಮ್ಮ ಮುತ್ತಾತನ ಕಾಲಕ್ಕೂ ನೀವು ಕೋರ್ಟಲ್ಲೇ ಸ್ಟೇ ಇಟ್ಕೊಂಡೇ ಜೀವನ ಮಾಡಬೇಕು. ಅದು ಇಡೀ ಚಿಕ್ಕಬಳ್ಳಾಪುರದ ಜನ, ಚಿಕ್ಕಬಳ್ಳಾಪುರದ ತಾಲೂಕು ಜನ ಇರ್ಬೋದು, ಜಿಲ್ಲೆಯ ಜನ ಇರ್ಬೋದು, ಬೆರಳು ತೋರಿಸ್ತಾನೇ ಇರ್ತಾರೆ. ಆ ಬೆರಳು ತೋರಿಸ್ಕೊಂಡು ಆ ಊಟ ಅದ್ರಲ್ಲಿ ಬರೋದ್ರಲ್ಲಿ ಊಟ ಮಾಡಿ ನೆಮ್ಮದಿ ಇಲ್ದಿದ್ದ ನಿದ್ದೆ ಏನಕ್ಕೆ ಮಾಡಬೇಕು? ಆಯ್ತು, ಇವಾಗ ಎದುರಿಸಿದ್ರು ಅಂದ ತಕ್ಷಣ ಹೊಟ್ಟೋಗ್ಬಿಟ್ರು ಆ ಕಡೆ. ಈಗ ನಾವು ಆ ಕೆಲಸ ಮಾಡ್ಬೋದಲ್ಲ, ತಗೊಳ್ಳಿ ಅಂತ ನಾವು ಕಾನೂನುಬದ್ಧವಾಗಿ SP ಮತ್ತೊಂದು ಇನ್ಫ್ಲೂಯೆನ್ಸ್ ಮಾಡಿ ಕಿತ್ಕೊಳ್ಳಿ ಕೊಡಿ ನಗರಸಭೆಗೆ ಅಂತ ಮಾಡ್ಬೋದಲ್ಲ, ಹೇಳಿ ತಾವೇ ಹೇಳಿ. ಹಾಂ, ಅವನೊಬ್ಬ ಇಲ್ಲಿ ಯಾರೋ ಒಬ್ಬ 1ನೇ ವಾರ್ಡಲ್ಲಿ ಮೊದಲೊಂದು ಸಾರಿ ಗೆದ್ದಿದ್ದ ಕೇಶವಮೂರ್ತಿ ಅನ್ನೋನು, ಆ ಬೆಟ್ಟಕೋಟೆ ನಾರಾಯಣಪ್ಪನ ಮಗ, ಅವನು ನಮ್ಮ ಸದಸ್ಯರು ಒಬ್ಬರು ನನ್ನ ಜೊತೆಯಲ್ಲೇ ಮೊನ್ನೆ ಮೀಟಿಂಗ್ ಬಂದಿದ್ದಾರೆ ಚಿಂತಾಮಣಿಗೆ, ಬೆಳಿಗ್ಗೆ ಬಂದು ಮನೆಗೆ ಬಿಟ್ಬಿಟ್ಟು ಹೋಗಿದ್ದೀನಿ 12 ಗಂಟೆ ರಾತ್ರಿಯಲ್ಲಿ. ಬೆಳಗ್ಗೆ ಕರ್ಕೊಂಡು ಅವನು ಡೆಲ್ಲಿಗೆ, ಅವನೇ ಜೊತೆಯಲ್ಲಿ ಏರ್ಪೋರ್ಟಲ್ಲಿ ಇದ್ದ ಅಂತ ನಮ್ಮವ್ರು ಹೋದಾಗ ಗೊತ್ತಾಗಿದೆ, ನಿಮಗೆಲ್ಲ ಗೊತ್ತಾಗಿದೆ ಅದು. ಆ ಕೇಶವನು ಆರೋ ಬಂಡೆ ಹತ್ರ ಸುಮಾರು ಜಮೀನು ಹರಿಜನರದು, ಅದ್ರ ಎಲ್ಲ ಭೂಮಿಗಳು ಹಾಕ್ಕೊಂಡು ಎಲ್ಲ ಮಜಾ ಮಾಡ್ತಾ ಇದ್ದಾನೆ. ಈಗ ನಾವು ಅದನ್ನು ಹಿಂದೆ ಸುಧಾಕರ್
ಕಾಯಂಸಿ
ಸರ್ವೇಯರ್ನ ಕಳಿಸಿ ಸರ್ವೆ ಮಾಡ್ಸೋಕೆ ಹೋದಾಗ ತಕ್ಷಣ JDS ಅಲ್ಲಿ ಇದನ್ನು ಸೀದಾ ಓಡೋಗ್ಬಿಟ್ಟ ಅವ್ರ ಪಾರ್ಟಿಗೆ, ಸುಧಾಕರ್ ಪಾರ್ಟಿಗೆ.
ಮಾಡ್ಸಿ.
ಈಗ ನಾವು ಅದೆಲ್ಲ ಮಾಡ್ಬೋದಲ್ಲ, ಅದನ್ನೆಲ್ಲ ನಾವು ಇಂಥವ್ರ ಕೆಲಸ, ಇಂಥವ್ರು ಈ ಥರ ಮಾಡೋರಿಗೆ ನಾವು ಮಾಡಿ ಬುದ್ಧಿ ಕಲಿಸ್ಲೇಬೇಕಲ್ವಾ? ಅದನ್ನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಾವು ಅದನ್ನು ಈಗ ಮುಂದಿನ ದಿನಗಳಲ್ಲಿ ನಾವು ಮಾಡಿ ತೋರಿಸ್ತೀವಿ.
ಬರೀ ಮಾತಲ್ಲೇನಾ ಅಥವಾ ಮಾಡಿ ತೋರಿಸ್ತೀರಾ sir?
I swear on my mother.
ಮಾಡಿ ತೋರ್ಸ.
ಯಾಕೆ ಅಂದ್ರೆ ನಗರಸಭಾ
ಅವ್ರು ಮಾಡಿದಾರೆ, ನಾವು ಮಾಡಿ ತೋರಿಸ್ತೀವಿ.
ನಾನು ಇದುವರೆಗೂ ದಯವಿಟ್ಟು ತಮ್ಗೆ ಗೊತ್ತಿದೆ, ಇಂಥ ಕೆಲಸಕ್ಕೆ ನಾವು ಹೋಗ್ಬಾರ್ದು ಅಂತ ಹೇಳ್ತೀವಿ. ಆಮೇಲೆ ಈ ಪಾರ್ಟಿ ಆ ಪಾರ್ಟಿ ಅಂತ ಹೊಡೆದಾಡ್ಕೊಂಡು ಎಷ್ಟು ಕಿತ್ತಾಡ್ಕೊಂಡವ್ರಿಗೆ ಎಷ್ಟೋ ಸಾರಿ ಹೇಳಿದ್ದೀನಿ ನಾನು ಹಳ್ಳಿಗಳವ್ರಿಗೆ, ರೀ ಅಲ್ಲೆಲ್ಲ ಬೆಂಗಳೂರುಗಳಲ್ಲಿ ನೋಡ್ರಿ ಅವ್ರು ಹೆಂಗಿರ್ತಾರೆ, ಈ ಪಾರ್ಟಿ ಆ ಪಾರ್ಟಿ ಅವ್ರು. ನೀವು ಪಾರ್ಟಿ ಬಂದಾಗ ಯಾವ ಪಾರ್ಟಿಗೆ ಬೇಕೋ ಆ ನಿಯತ್ತಿಂದ ಹಂಗೆ ಮಾಡ್ಕೊಳ್ಳಿ. ನೀವು ಯಾರು ಒಳ್ಳೆಯವರು ಅನ್ನೋದನ್ನು ನೋಡ್ಕೊಂಡು ಮಾಡಿ. ಬಟ್ ಸಣ್ಣ ಸಣ್ಣ ವಿಚಾರಕ್ಕೆ ನಿಮ್ಮ ಸ್ವಂತ ಏನೋ ಆಸ್ತಿ ಜಮೀನು ಇನ್ನೊಂದು ಜಗಳಕ್ಕೆ ಬಂದಿದ್ರೆ ನೀವು ಕೂಲಂಕುಷವಾಗಿ ಬಗೆಹರಿಸ್ಕೊಳ್ಳಿ. ರಾಜಕೀಯ ವಿಚಾರಕ್ಕೆ ಆ ಪಾರ್ಟಿ ನಾನು ಈ ಪಾರ್ಟಿ ನಾನು ಅಂತ, ಅದೇ ನಾನು ರಾಜ್ಕುಮಾರ್ ಪಾರ್ಟಿ ಅಂತ, ನಾನು ವಿಷ್ಣುವರ್ಧನ್ ಪಾರ್ಟಿ ಅಂತ ಮೊದಲು ಹೊಡೆದಾಡೋರು ಹುಡುಗರು. ಏನು ಬಂತು ಅವ್ರಿಗೆ? ಎಷ್ಟು ಕಿತ್ತಾಡ್ಕೊಂಡು ಸಾಯೋರು. ಈಗ ದರ್ಶನ್ ಅಂತ ಇನ್ನೊಬ್ಬ ಯಶು ಅಂತನೋ, ಇನ್ನೊಬ್ಬ ಚೋಪ್, ಇನ್ನೊಬ್ರು ಯಾರು ಸುದೀಪ್ ಅಂತನೋ, ಹಿಂಗೆ ಅಲ್ಲಿ ಪುಣ್ಯ ಮಕ್ಕಳು ಕಿತ್ತಾಡ್ಕೊಳ್ತಾರೆ.
ಸುದೀಪ್.
ಅದನ್ನ ಎಕ್ಸಾಂಪಲ್ ಕೊಟ್ಟಿರ್ತೀನಿ. ಆ ಕೆಲ್ಸಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಹಳ್ಳಿಗಳಲ್ಲಿ ನೀವು ಉದ್ಧಾರ ಆಗೋದು ನೋಡ್ರಿ, ಬದುಕೋದು ನೋಡ್ರಿ, ಕೆಲಸ ಮಾಡ್ಕೊಂಡು ನೋಡ್ರಿ ಅಂತ. ಚುನಾವಣೆ ಬಂದಾಗ ಯಾವ ಪಾರ್ಟಿ ಇಷ್ಟ, ಯಾವ ಅಭ್ಯರ್ಥಿ ಇಷ್ಟ, ಅದರ ಹಿನ್ನೆಲೆ ತಗೊಂಡು ಯಾರು ಒಳ್ಳೇದು ಮಾಡ್ತಾರೆ ಅನ್ನೋದು ನೋಡ್ಕೊಂಡು ಅಂಥದ್ದು ಮಾಡ್ಕೊಡ್ರಪ್ಪ ಅಂತ ನನ್ನ ನಿಲುವು.
ಅಲ್ಲ ಸರ್, ನಗರಸಭಾ ಆಸ್ತಿ
ಇವ್ರು ಈ ಥರ ಎದುರಿಸಿ ಮಾಡ್ಕೊಂಡು ಹೋಗಿರೋದಕ್ಕೆ ಈಗ ನಾವು ಪ್ರತ್ಯುತ್ತರ ಅದೇ ಮಾಡಬೇಕು.
ಸರ್, ನಗರಸಭಾ ಆಸ್ತಿ ಒತ್ತುವರಿ ಮಾಡ್ಕೊಂಡು.
ಈಗ ಸುಧಾಕರ್ ಕಾಂಗ್ರೆಸ್ಸಲ್ಲಿ ಗೆದ್ದು BJP ಓಡೋಗಿ ಮಂತ್ರಿ ಹೊಡ್ಕೊಂಡು ಲೂಟಿ ಮಾಡೋಕೆ ಹೋಗಿದ್ದು ಮಹಾನ್ ತಪ್ಪು. ರಫೀಕು ಇನ್ನೊಬ್ರು ನಮ್ಮ ಈ ಪಕ್ಷದಲ್ಲಿ ಗೆದ್ದು ಹತ್ತು ಕಡೆ ಹೋಗಿರೋದು ಅವ್ರದ್ದು ತಪ್ಪೆ.